ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Janvi's Kutumba. ಇವತ್ತು ಬೆಳಿಗ್ಗೆ ಬೆಳಗ್ಗೆನೆ ಕೋತಿಗಳ ಹಿಂಡು ಹಿಂಡೆ ಬಂದಿತ್ತು. ಅದರಲ್ಲಿ ಒಂದು ಕೋತಿ ನಮ್ಮನೆ ಹತ್ರ ಬಂದಿದೆ. ಬೇಸಿಗೆ ಇರೋದ್ರಿಂದ ಊಟ ನೀರು ಹುಡುಕೊಂಡು ಅವಾಗವಾಗ ಈ ಥರ ಕಾಡು ಬಿಟ್ಟು ಊರಿಗೆ ಬರ್ತಾ ಇರ್ತವೆ. ನಾವು ಅದಕ್ಕೆ ಸ್ವಲ್ಪ ಕಡಲೆಕಾಯಿ ನೀರು ಎಲ್ಲ ಕೊಟ್ವಿ. ಅದು ನಮ್ಮ ಪಾಪು ಪಾಪ ಹೆದ್ರ್ಕೊಂಡು ಹೆದ್ರ್ಕೊಂಡು ಆಗ್ತಾ ಇದ್ದಾಳೆ. ಯಾಕಂದರೆ ಹೀಗೆ ಒಂದು ಸಾರಿ ನಮ್ಮ ಅಕ್ಕನಿಗೂ ಕೋತಿ ಕಡ್ದ್ಬಿಟ್ಟಿತ್ತು. ಆವಾಗಿಂದ ಕೋತಿಗಳು ಕಂಡ್ರೆ ಎಷ್ಟು ಇಷ್ಟ ಆಗುತ್ತೋ ಅಷ್ಟೇ ಭಯನೂ ಕೂಡ ಆಗುತ್ತೆ. ನಾನಿಲ್ಲಿ ರಾಗಿ ಗಂಜಿ ಮಾಡಿದ್ದೀನಿ, ಅದಕ್ಕೆ ಸ್ವಲ್ಪ ಮಜ್ಜಿಗೆ ಹಾಕಿ ನಮ್ಮ ಮನೆಯವ್ರಿಗೆ ಕೊಡ್ತಾ ಇದ್ದೀನಿ. ನಮ್ಮೆಲ್ರಿಗೂ ಇವತ್ತಿನ ಬೆಳಗ್ಗೆ ನಾಷ್ಟ ಇದೇನೆ. ನಮ್ಮನೆಯವರು ಕುಡಿದ್ಬಿಟ್ಟು ಹೊಟ್ಟೆ ತಣ್ಣಗೆ ಮಾಡಿಕೊಂಡು ಡ್ಯೂಟಿಗೆ ಹೊರಟರು. ಹಾಗೆ ಇವತ್ತು ಒಂದು ಒಳ್ಳೆ ಟಿಪ್ಸ್ನೊಂದಿಗೆ ಬಂದಿದ್ದೇನೆ. ಯಾರಿಗೆಲ್ಲ ಕೂದಲು ಡ್ರೈ ಆಗಿರುತ್ತೆ, ತುಂಬಾ ಸಿಕ್ಕಾಗ್ತಾ ಇರುತ್ತೆ, ಕೂದಲೆಲ್ಲ ಕೆದರಿರೋ ಥರ ಇರುತ್ತೆ, ಮತ್ತು ಸ್ಪ್ಲಿಟ್ ಹೇರ್ ಇರುತ್ತೆ, ತಲೆ ಸ್ನಾನ ಮಾಡಿದಾಗೆಲ್ಲ ನಾನು ಬ್ಲೋ ಡ್ರೈ ಮಾಡಲೇಬೇಕು, ಇಲ್ಲಾಂದರೆ ನಾನು ಹೇರ್ ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋರೆಲ್ಲ ಇದನ್ನು ಟ್ರೈ ಮಾಡ್ಬೋದು. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಬಟ್ಟಲು ಬೇಯಿಸಿದ ಅನ್ನ, ಅರ್ಧ ಹೋಳು ತೆಂಗಿನಕಾಯಿ, ಒಂದು ಟೀ ಸ್ಪೂನ್ ಕಾರ್ನ್ಫ್ಲೋರ್, ಎರಡು ಟೇಬಲ್ ಸ್ಪೂನ್ ಆಲಿವ್ ಆಯಿಲ್. ಇಷ್ಟೇ ಬೇಕಾಗಿರೋದು, ಬರೀ ನಾಲ್ಕು ಪದಾರ್ಥಗಳು ಮಾತ್ರ. ಮೊದಲಿಗೆ ತೆಂಗಿನ ಹಾಲು ಪ್ರಿಪೇರ್ ಮಾಡ್ಕೋಬೇಕು. ಈ ಥರ ಒಂದು ಬಟ್ಟೆಯಲ್ಲಿ ತೆಂಗಿನಕಾಯಿ ಹಾಲು ಹಾಕಿ ನೀಟಾಗಿ ಹಿಂಡಿ ತೆಗಿಬೇಕು. ನೋಡಿ, ತೆಂಗಿನಕಾಯಿ ಹಾಲು ರೆಡಿ ಆಯಿತು. ಈಗ ಅದೇ ಮಿಕ್ಸಿ ಜಾರಿಗೆ ಅನ್ನ, ಆಲಿವ್ ಆಯಿಲ್, ಕಾರ್ನ್ಫ್ಲೋರ್ ಹಾಕಿ ನೀರು ಸೇರಿಸ್ಬಾರ್ದು. ನಾವು ರುಬ್ಬಿಟ್ಕೊಂಡಿದ್ವಲ್ಲ ತೆಂಗಿನಕಾಯಿ ಹಾಲು ಹಾಕಿ ಅದನ್ನು ಸೇರಿಸ್ಕೊಂಡೇ ರುಬ್ಬಬೇಕು. ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಬಬೇಕು. ನೋಡಿ, ಈ ಹದಕ್ಕಿರಬೇಕು, ತುಂಬ ನೀರು ಆಗಬಾರ್ದು, ಗಟ್ಟಿನೂ ಆಗಬಾರ್ದು. ಈಗ ಒಂದು ಬೌಲ್ಗೆ ಹಾಕ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆಯಲ್ಲ, ಕ್ರೀಮಿ ಟೆಕ್ಸ್ಚರ್ ಈ ಥರ ಇರಬೇಕು. ಈಗ ನಮ್ಮ ಹೇರ್ ಕ್ರೀಮ್ ರೆಡಿ ಆಯಿತು. ಈಗ ಅಪ್ಲೈ ಮಾಡ್ಕೊಳ್ಳೋಣ. ಈ ಕ್ರೀಮ್ನ ನಾವು ಹಚ್ಕೋಬೇಕಂದ್ರೆ ಹಿಂದಿನ ದಿನವೇ ತಲೆ ಸ್ನಾನ ಮಾಡಿರಬೇಕು. ನೋಡಿ, ಈ ಥರ ಎರಡು ಭಾಗ ಮಾಡಿಕೊಂಡು ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಮನೆಯಲ್ಲಿ ಯಾರಾದರೂ ಹಚ್ಚೋರಿದ್ದರೆ ಖಂಡಿತವಾಗೂ ಅವ್ರ ಹೆಲ್ಪ್ ತಗೋಬೋದು. ಯಾರೂ ಇಲ್ಲ ಅಂತಂದರೆ ನೀವೇ ಈ ಥರ ಬಗೆ ಬಗೆ ಮಾಡಿ ಹಚ್ಕೋಬೇಕು. ಪ್ರತಿಯೊಂದು ಕೂದಲಿಗೂ ಈ ಕ್ರೀಮ್ ಹಚ್ಚಬೇಕು. ಆದಷ್ಟು ಸ್ಟ್ರೈಟಾಗಿ ಹಚ್ಚಿ.
ಇದನ್ನು ಹಚ್ಚಬೇಕಾದ್ರೆ ಸಿಕ್ಕು ಒಂಚೂರು ಇರಬಾರ್ದು, ನೀಟಾಗಿ ಬಾಚಣಿಕೆಯಿಂದ ಅದನ್ನು ತೆಗ್ದಿರಬೇಕು. ಸಿಕ್ಕು ತೆಗ್ದಾದ್ಮೇಲೆ ಇದನ್ನು ಹಚ್ಚಬೇಕು. ನೀವು ಈ ಕ್ರೀಮ್ನ ಅಪ್ಲೈ ಮಾಡಿದ ಮೇಲೆ ಕೂದಲನ್ನ ಗಂಟು ಕಟ್ಟೋದಾಗಲಿ ಪೋನಿಟೈಲ್ ಹಾಕೋದಾಗಲಿ ಮಾಡಬಾರ್ದು. ನೀವು ಹೆಂಗೆ ಸ್ಟ್ರೈಟಾಗಿ ಹಚ್ಚಿರ್ತೀರೋ ಹಾಗೆ ಸ್ಟ್ರೈಟಾಗೇ ಬಿಡಬೇಕು. ನೋಡಿ, ಈ ಥರ ಬೆರಳುಗಳ ಸಹಾಯದಿಂದ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಇದನ್ನು ವಾರಕ್ಕೊಮ್ಮೆ ಆದರೂ ನೀವು ಹಾಕಿದರೆ ನಿಮ್ಮ ಕೂದಲಿನ ವ್ಯಾಲ್ಯೂಮ್ ಜಾಸ್ತಿ ಕಾಣಿಸುತ್ತೆ. ಇದನ್ನು ಅಪ್ಲೈ ಮಾಡಿದ ಮೇಲೆ ಕನಿಷ್ಠ ಅಂದ್ರೂ ಒನ್ ಅವರ್ ಆದರೂ ಬಿಡಲೇಬೇಕಾಗುತ್ತೆ. ಒನ್ ಅವರ್ ಆದಮೇಲೆ ನೀವು ನೀಟಾಗಿ ಹೇರ್ ವಾಶ್ ಮಾಡ್ಕೊಳ್ಳಿ. ಈಗ ನಾನು ಹೇರ್ ವಾಶ್ ಮಾಡ್ಕೊಂಬಂದಿದ್ದೀನಿ. ನೋಡಿ, ಒಂದೇ ವಾಶ್ಗೆ ಈ ಥರ ಸ್ಟ್ರೈಟ್ ಬಂದಿದೆ. ನಾನಿಲ್ಲಿ ಹೇರ್ ಡ್ರೈ, ಹೇರ್ ಸ್ಟ್ರೈಟ್ನಿಂಗ್ ಏನೂ ಬಳಸಿಲ್ಲ. ನೋಡಿ, ನಾನು ಸ್ನಾನ ಮಾಡಿ ಬರೋಷ್ಟೊತ್ತಿಗೆ ನಮ್ಮ ಪಾಪು ಊಟಕ್ಕೆ ರೆಡಿ ಮಾಡಿದ್ದಾಳೆ. ಹಾಗೆ ಇವತ್ತಿನ ವಿಡಿಯೋ, ಈ ಟಿಪ್ಸ್ ನಿಮಗಿಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತೆ ನಾವೆಲ್ಲರೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.